ಮತ್ತು ಯುಗಾದಿ ಹಬ್ಬದ ರಾಯಚೂರು ಜಿಲ್ಲೆ.
ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಇಂದು ರಾಹುಲ್ ಗಾಂಧಿ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ಮೊಹಸಿನ್ ಖಾನ್ ಅವರು ಮಾಧ್ಯಮಗೋಷ್ಠಿ ಮಾಡಿ ಮಾತನಾಡುತ್ತಾ, ಕಳೆದ ಬಾರಿ ರಾಯಚೂರು ಲೋಕಸಭಾ ಕ್ಷೇತ್ರದಲ್ಲಿ ಶೇಕಡ 60ರಷ್ಟು ಮಾತ್ರವೇ ಮತದಾನವಾಗಿತ್ತು. ಅದು ಈ ಸಲ ಶೇಕಡ 90ಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಾವು ಬ್ರಿಗೇಡ್ ವತಿಯಿಂದ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುತ್ತೇವೆ ಮತ್ತು ಎಲ್ಲರೂ ಬೂತ್ಗೆ ಹೋಗಿ ಮತ ಹಾಕುವಂತೆ ಮನವೊಲಿಸುತ್ತೇವೆ ಎಂದು ಹೇಳಿದರು.
ಬ್ರಿಗೇಡ್ ವತಿಯಿಂದ ಕಳಕಳಿ ಮನವಿ ಮಾಡ್ತೀನಿ, ತಾವು ಕಡ್ಡಾಯವಾಗಿ ಈ ಮುಂಬರುವ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ದಲ್ಲಿ ಕಡ್ಡಾಯವಾಗಿ ನೀವು ಮತದಾನ ಮಾಡಬೇಕು.
ये शक्कर है, ये भी है।
ರಾಯಚೂರು ನಗರದ ಗದ್ವಾಲ್ ರಸ್ತೆಯ ಮನೆಯೊಂದರ ಮೇಲೆ ದಾಳಿ ನಡೆಸಿದ ಅಬಕಾರಿ ಅಧಿಕಾರಿಗಳು ಅಕ್ರಮ ಸೇಂದಿ ತಯಾರಿಸುತ್ತಿದ್ದ ದಂಧೆಯನ್ನ ಬಯಲಿಗೆಳೆದಿದ್ದಾರೆ. ನಿಷೇಧಿತ ಸಿಎಚ್ ಪೌಡರ್ ಎಂಬ ಕೆಮಿಕಲ್ ಬಳಸಿ ಸೇಂದಿ ತಯಾರಿಸುವುದು ಈ ಹಿಂದೆ ಬೆಳಕಿಗೆ ಬಂದಿತ್ತು. ಇದೀಗ ಆಲ್ಫಾ ಎಂಬ ಹೊಸ ರೀತಿಯ ರಾಸಾಯನಿಕ ಬಳಸಿ ಸೇಂದಿ ತಯಾರಿಸುತ್ತಿರುವುದು ಬೆಳಕಿಗೆ ಬಂದಿದ್ದು, ಕೊಳಚೆ ಪ್ರದೇಶದಲ್ಲಿನ ಆಲ್ಫಾ ಕೆಮಿಕಲ್ ಬಳಸಿ ಸೇಂದಿ ತಯಾರಿ ಮಾಡುವವರನ್ನು ರೆಡ್ ಹ್ಯಾಂಡ್ ಆಗಿ ಅಧಿಕಾರಿಗಳು ಹಿಡಿದಿದ್ದಾರೆ. ಇನ್ನು ಇದು ಒಂದು ಮನುಷ್ಯನ ಪ್ರಾಣಕ್ಕೆ ಕುತ್ತು ತರುವಂತಹ ಹೊಸ ಬಗೆಯ ಸಿಂಥೆಟಿಕ್ ಸೇಂದಿ ದಂಧೆ ಎಂದು ಹೇಳಲಾಗುತ್ತಿದ್ದು, ಇದು ರಾಯಚೂರಿನಲ್ಲಿ ಸಕ್ರಿಯವಾಗಿದ್ದು ಎಲ್ಲೋ ಒಂದು ಕಡೆ ಆತಂಕಕ್ಕೆ ಮನೆ ಮಾಡಿದೆ. ಈಗ ಅಬಕಾರಿ ಅಧಿಕಾರಿಗಳು ದಾಳಿ ನಡೆಸಿ ಎಲ್ಲವನ್ನ ವಶಕ್ಕೆ ಪಡಿಸಿಕೊಂಡು ಪ್ರಕರಣ ದಾಖಲಿಸಿದ್ದಾರೆ.
नीरा बोला ना, उधर डोनल में लाते। अच्छा, डोनल जाता उधर दरगाह है।
कैसा लाते हो? क्या मतलब कैन में लाते पैसे?
कैन में लाते।
कैसा लीटर कैसा क्या?
500 रुपये में घड़ा लाते।
500 रुपये
में तीन बैरल होता।
तीन बैरल बनाते हैं। प्योर लेक पूरा मिक्स करते हैं सब उसमें।
प्योर नहीं रहता, वो नहीं रहता।
डेली कितना बैरल बनाता?
दो बैरल।
डेली कंपलसरी।
कौन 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 लेके जाते?
ರಾಯಚೂರು ನಗರದ ಯಕ್ಲಾಸಪುರ ರಸ್ತೆಯಲ್ಲಿ ಇರುವಂತಹ ನಗರಸಭೆಯ ತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಕಳೆದ 2 ದಿನಗಳಿಂದ ಸಣ್ಣ ಪ್ರಮಾಣದ ಬೆಂಕಿ ಕಾಣಿಸಿಕೊಂಡಿತ್ತು. ಆದರೆ ಅಲ್ಲಿನ ಸಿಬ್ಬಂದಿಗಳು ನಿರ್ಲಕ್ಷ್ಯ ವಹಿಸಿರುವುದರಿಂದ ಇದೀಗ ಬೆಂಕಿ ಸಾಕಷ್ಟು ರೀತಿಯಲ್ಲಿ ವ್ಯಾಪಿಸಿ ಅದರಿಂದ ಹೊಗೆ ಹೆಚ್ಚಿನ ರೀತಿಯಲ್ಲಿ ಬರುತ್ತಿದೆ. ಇದರಿಂದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ದುರ್ವಾಸನೆ ಹೆಚ್ಚಾಗಿದ್ದು ವಾಸನೆಯುಕ್ತ ಹೊಗೆ ಆವರಿಸಿದೆ. ಇದರಿಂದ ಸ್ಥಳೀಯರು ಸಾಕಷ್ಟು ಸಂಕಟ ಅನುಭವಿಸುತ್ತಿದ್ದಾರೆ. ಇನ್ನು ಬೆಂಕಿ ಹೊತ್ತಿಕೊಂಡಿರುವ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದಂತಹ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡಲೇ ಈ ಒಂದು ಬೆಂಕಿಯನ್ನು ನಂದಿಸುವ ಕಾರ್ಯದಲ್ಲಿ ಪ್ರವೃತ್ತರಾಗಿದ್ದಾರೆ.
ಆಯ್ತು ಆಯ್ತು, ಬರ್ಲಿ. ಹಾಂ, ಸಾಕು ಸಾಕು.
ಈ ಕಡೆ ಹೊಲದ ದಾರಿ.